Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ನಾಡು ಬುದ್ಧ, ಬಸವ, ಅಂಬೇಡ್ಕರ, ಮಹಾತ್ಮ ಗಾಂಧೀಜಿಯವರಂಥ ಆದರ್ಶ ಪುರುಷರು ಹುಟ್ಟಿದಂಥ ನಾಡಿದು. ಅವರ ತತ್ವಗಳನ್ನು ಅನುಷ್ಠಾನ ತರ್ತೇವಂತ ವೀರಾವೇಶದಿಂದ ಅನೇಕ ಪಕ್ಷಾತೀತವಾಗಿ ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದವರು ಚುನಾವಣಾ ಸಂದರ್ಭ ಇರಲಿ ಅಥವಾ ಮಂದಿ ಕೂಡಿದಲ್ಲಿ ಆತು ಈ ಎಲ್ಲ ಮಹಾನ್ ಭಾವರ ಹೆಸರುಗಳು ತಗೊಂಡ ಇವರು ಮಂದಿನ ಮುಂದೆ ಮಾತಾಡಿದ್ನ ಕೆಲವು ಜನ ಅದನ್ನು ಪೋಸ್ಟ್ಗಳು ಹಾಕತ್ತಾರೆ ಈಗ. ಯಾಕಂದ್ರೆ ಬುದ್ಧರ ಬಗ್ಗೆ ಆಗಲಿ, ಅಂಬೇಡ್ಕರ್ ಬಗ್ಗೆ ಆಗಲಿ, ಬಸವಣ್ಣರ ಬಗ್ಗೆ ಆಗಲಿ, ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಆಗಲಿ ನಾನು ಇನ್ನೂ ಭಾಳ ಓದಬೇಕಾಗೈತಿ. ಆದ್ರೆ ಜನಸಾಮಾನ್ಯರಿಗೆ ಎಷ್ಟು ನಾಲೆಜ್ ಬೇಕಲ್ಲ ಅಷ್ಟು ನಾಲೆಜ್ ಅಂತೂ ನಮಗೈತಿ. ಆದರೆ ಒಂದು ಸರ್ಕಾರದ ಗೆಜೆಟ್ಗಳು ಯಾಕೆ ಮಾಡ್ತಾರೆ ಅವರ? ಆ ಗೆಜೆಟ್ ಪ್ರಕಾರ ಅಧಿಕಾರದವರಿದ್ದ ಇದ್ದಾಗ ಅದನ್ನು ಯಾಕೆ ಅನುಷ್ಠಾನಕ್ಕೆ ತರುವುದಿಲ್ಲ? ಅಥವಾ ಆ ಗೆಜೆಟ್ ಮಾಡಿದ್ದು ಯಾವಾಗ ಬೇಕಾದಾಗ ಅದನ್ನು ಉಪಯೋಗ ಮಾಡಕ್ಕೆ ಬರ್ತೈತೆ ನಮ್ಮ, ಮತ್ತು ಅದನ್ನು ಮಾಡೋದಿದ್ರೆ ಅದನ್ನು ಗೆಜೆಟ್ ಯಾಕೆ ಮಾಡ್ತಾರೋ? ಗೆಜೆಟ್ ಅಂದ್ರೆ ಏನ ನನಗೂ ಅಷ್ಟು ಕನ್ಫ್ಯೂಸ್ ಐತೆ. ಅದಕ್ಕೆ ಇಲ್ಲೊಂದು ಗೆಜೆಟ್ ಕಾಪಿ ಮೊನ್ನೆ ಗವರ್ನರ್ ಮಾಡಿ ಒಂದು ಸಹಕಾರಿ ಸಂಸ್ಥೆಯೊಳಗೆ ಅಲ್ಲಿ ಹಿಂದುಳಿದ ವರ್ಗದವ್ರು ಇರಬೇಕು, ಆರ್ಥಿಕವಾಗಿ ಹಿಂದುಳಿದ ವರ್ಗ ಇರಬೇಕು, ದಲಿತರು ಇರಬೇಕು, ಎಸ್ ಟಿ ಇರಬೇಕು, ಅ ಗ್ರೂಪ್ದವ್ರು ಇರಬೇಕು, ಮಹಿಳೆಯರು ಇರಬೇಕು. ಅಂದ್ರೆ ಅಧಿಕಾರ ಸಮಾಜದ ಎಲ್ಲ ಜನಾಂಗಕ್ಕೆ ಸಿಗಬೇಕಂತ ಒಂದು ಗೆಜೆಟ್ ಮಾಡಿದ ಸರ್ಕಾರ. ಅದೇ ರೀತಿ ಈಗ ಕೆಲವೊಂದು ಸಂಘ ಸಂಸ್ಥಾದಾಗ ಇವತ್ತು ನೀವು ತುಮಕೂರು ಡಿ ಸಿ ಸಿ ಬ್ಯಾಂಕ್ನಾಗ ಹೋಗ್ರಿ ನೀವು, ಅಲ್ಲೂ ರಾಜಣ್ಣ ಅವರ ಭಾಳ ದಿವಸದಿಂದ ಅಧ್ಯಕ್ಷರಿದ್ದವರಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಅವ್ರ ಮನೆ ಚುನಾವಣೆ ಮಾಡಿದಾಗ ಈ ಅ ಬ ಕ ಅಂದ್ರೆ ಹಿಂದುಳಿದ ವರ್ಗ ಅ ಬ ಎಸ್ ಸಿ ಎಸ್ ಟಿ ಎಲ್ಲರಿಗೂ ಮೀಸಲಾತಿ. ಅದು ಇನ್ನೂ ಅದು ಗೆಜೆಟ್ ಆಗಲಿಲ್ಲ ಅಂದರೂ ಆ ಎಲ್ಲ ವರ್ಗದ ಜನರನ್ನ ಬೇಕಾದ್ರೆ ನೀವು ಫೋನ್ ಮಾಡಿ ಕೇಳ್ರಿ ಅಲ್ಲಿ ತುಮಕೂರಾಗ ಹೇಳ್ತಾರೆ ಅವ್ರು ರಾಜಣ್ಣವ್ರು. ಯಾಕಂದ್ರೆ ನಾಳೆ ನಾವು ಗೆಜೆಟ್ಗೆ ಅಪಮಾನ ಮಾಡಬಾರ್ದು, ನಾಳೆ ಏನಾಯ್ತು ಯಾರೇ ಕೋರ್ಟ್ಗೆ ಹೋದ್ರಂದ್ರೆ ಆ ಗೆಜೆಟ್ ಇಂಪ್ಲಿಮೆಂಟ್ ಮಾಡಿಲ್ಲ ಅಂದ್ರೆ ಬೋರ್ಡ್ ಸ್ಕ್ವಾಶ್ ಆಗ್ತೈತೆ ಅನ್ನೋ ದೃಷ್ಟಿಯಿಂದ ಅವ್ರು ಈಗಾಗಲೇ ಮಾಡಿಬಿಟ್ಟಿದ್ದಾರೆ. ಆದರೆ ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಮಹಾನ್ ನಾಯಕರು ಎಲ್ಲ ಪಕ್ಷದವ್ರು ಇವರು, ನಾ ಇವರೇ ಇವ್ರು ಅನ್ನಂಗಿಲ್ಲ. ಇವರೆಲ್ಲ ಇಲೆಕ್ಷನ್ಗಳು ಬಂದಾಗ ಯಾವ್ಯಾವ ಸಮಾಜದ ಬಗ್ಗೆ ಏನೇನು ಮಾತಾಡಿದಾರೆ ಎಲ್ಲ ದಾಖಲೆ ಅದಾವ ನಮ್ಮ ಹತ್ರ.
ಆದ್ರೆ ಇವತ್ತು ಬಹುಪಾಲ ಕೆಲವು ಮಂದಿನ ಇಲೆಕ್ಷನ್ ಓಟ್ ಹಾಕಕ್ಕನ್ನ ಬಳಸ್ಕೋತಾರೇನಂತ ಇವತ್ತಿನ ಮಧ್ಯಾಹ್ನದಿಂದ ನನಗೆ ಆ ಪೋಸ್ಟ್ಗಳು ಬರತ್ತಾವ ನೋಡ್ರಿ ಅದನ್ನು, ಆ ಪೋಸ್ಟ್ಗಳು ಹೆಂಗೆ ಹೆಂಗೆ ಹಾಕತ್ತಾರ. ಆದ್ರೆ ಆ ಮಹಾನ್ ಪಂಡಿತರು ಬರೀ ಪೋಸ್ಟ್ ಹಾಕಿ ಇವತ್ತೊಂದು ದಿವ್ಸ ಹೀರೋ ಆಗಬಾರ್ದು. ಇದನ್ನು ಜನರಲ್ಲಿ ಜಾ ಆಯಾ ಸಮಾಜಗಳಲ್ಲಿ ಜಾಗೃತಿ ಮಾಡ್ಬೇಕು ಆ ಪೋಸ್ಟ್ ಹಾಕಿದವು. ಯಾಕಂದ್ರೆ ಇವತ್ತು ಬರೀ ಇಲೆಕ್ಷನ್ ಬಂದಾಗ ಇವತ್ತು ಕುರುಬರ ಓಟ್ಗಳು ಬೇಕು, ಆಮ್ಯಾಗ ದಲಿತರ ಓಟ್ಗಳು ಬೇಕು, ಮುಸ್ಲಿಮ್ರ ಓಟ್ ಬೇಕು, ಉಪ್ಪಾರ ಓಟ್ ಬೇಕು, ವಿಶ್ವಕರ್ಮ ಸಮಾಜದ ಓಟ್ ಬೇಕು, ಕುಂಬಾರ ಓಟ್ ಬೇಕು, ಕಮ್ಮಾರ ಓಟ್ ಬೇಕು. ಈ ಸಮಾಜದ ಎಷ್ಟು ಜಾತಿಗಳದಾವಲ್ಲ ಎಲ್ಲ ನಾವು ಸಾಮಾಜಿಕ ನ್ಯಾಯ ಕೊಡಿಸ್ತೇವಂತ ಭಾಷಣ ಮಾಡಿ ಅವ್ರವ್ರ ಓಟ್ ತಗೋತಾರೆ. ಆದ್ರೆ ಈ ಡಿ ಸಿ ಸಿ ಬ್ಯಾಂಕ್ ಇವತ್ತು ಮೂರು ಗಂಟೆ ಮಟ್ಟ ನಾವು ನೋಡಿದ್ರೆ ಈ ಯಾವ ಸಮಾಜದಾಗೂ ಯಾವ ಗ್ರೂಪಿನವರು ಯಾರೂ ಒಬ್ರು ಮಾಡಿಸಿಲ್ಲ. ಯಾಕಂದ್ರೆ ಈಗಾಗಲೇ ಈ ಟರಾವ್ ತಗೊಂಡ್ರಾಗ ಇವತ್ತು ಕುರುಬರ ಸಮಾಜದವರು ಭಾಳಷ್ಟು ಮಂದಿ ಓಟ್ ಹಾಕು ಅಧಿಕಾರ ತಗೊಂಡಾರು, ದಲಿತರು ತಗೊಂಡಾರು, ಮುಸಲ್ಮಾನರು ತಗೊಂಡಾರು, ಉಪ್ಪಾರ್ ತಗೊಂಡಾರು, ಇತರ ಸಮಾಜದವ್ರು ಮ್ಯಾಕ್ಸಿಮಮ್ ಎಲ್ಲ ಸಮಾಜದವರು ಟರಾವ್ಗಳು ಓಟ್ ಹಾಕು ಅಧಿಕಾರ ತೊಗೊಂಡಾರ. ಆ ಓಟ್ ಹಾಕು ಅಧಿಕಾರ ತೊಗೊಂಡ್ರೆ ಅವ್ರು ನಿರ್ದೇಶಕರಾಗಿ ನಿಂದ್ರಾಕು ಅರ್ಹತೆ ಇರ್ತೈತೆ ಅವ್ರು. ಆದ್ರೆ ಈ ಭಾಷಣ ಮಾಡೋ ಲೀಡ್ರುಗಳು ಎಲ್ಲ ಪಕ್ಷದವ್ರನ್ನ ಕೇಳ್ತೇನೆ ನಾನು, ಈ ಸಮಾಜನ ಕೇವಲ ನೀವು ಓಟ್ ಹಾಕಕ್ಕಷ್ಟ ಬೇಕೇನು ಇವ್ರ? ಇವತ್ತು ನೀವು ಸಾಮಾಜಿಕ ನ್ಯಾಯ ಸಿದ್ದರಾಮಯ್ಯನವ್ರು ಮಾಡ್ರಿ ಎಲ್ಲರಿಗೂ ಸಿಗ್ಲಂತ, ಅದು ಎಲ್ಲಿ ಹೋತು ಸಿದ್ದರಾಮಯ್ಯನವರ ಸ್ಲೋಗನ್ ಎಲ್ಲಿ ಹೋತು? ಬರೀ ಇಲೆಕ್ಷನ್ಗೆ ಉಪಯೋಗ ಮಾಡ್ಕೊಳ್ಳೋದಾದ್ರೆ ಮುಂದಿನ ದಿನಮಾನದಾಗ ಜನ ನಿಮ್ಗೆ ಯಾವಾಗ ಈಗ ಉತ್ತರ ಕೊಡ್ಬೇಕು ಕೊಡ್ತಾರೆ, ಉತ್ತರ ಕೊಡತ್ತಾರು ಕೊಡ್ತಾರು, ಮುಂದೂ ಕೊಡ್ತಾರೆ. ಆದ್ರೆ ದಯಮಾಡಿ ಈ ಮಹಾನ್ ಭಾವರ ಹೆಸರು ಹೇಳಿ ಇವ್ರನ್ನ ಇಲೆಕ್ಷನ್ ಬಂದಾಗ ನಮ್ಮವರಾಗಬೇಕು, ನಾವೇ ಆಗಬೇಕು, ಬೇರೆದವ್ರಿಗೆ ಸಿಗಬಾರ್ದು ಅನ್ನೋದು. ಮತ್ತು ಯಾವ್ದಾರ ಒಂದು ಚುನಾವಣೆ ಬಂದಾಗ ನಾವೆಲ್ಲ ಒಂದಂತ ಭಾಷಣ ಮಾಡೋದು ತೋರಿಸೋದು ದಯಮಾಡಿ ರಾಜಕಾರಣಿಗಳ ಬಿಟ್ಟು ಬಿಡ್ರಿ. ಯಾಕಂದ್ರೆ ಜನ ಭಾಳ ಹುಷಾರಾಗೈತೆ ಈಗೇನು ಮಾಡಿದಿರಲ್ಲ. ಯಾಕಂದ್ರೆ ಎಲ್ಲ ಸಮಾಜ ನಿಮ್ಗೆ ಓಟ್ ಹಾಕಿಸ್ಕೊಳ್ಳೋತ್ನಾಗ ನಿಮ್ಗೆ ಬೇಕಾ ಸಮಾಜ ಓಟ್ ಹಾಕ್ಲಿಲ್ಲ ಅಂದ್ರೆ ನೀವು ಬಿದ್ದು ಉಳ್ಳಾಡ್ತಾರೆ. ಕುರುಬರು ಬೇಕಂತಾರೆ, ಉಪ್ಪಾರ್ ಬೇಕಂತಾರೆ, ದಲಿತರು ಬೇಕಂತಾರೆ, ಮುಸಲ್ಮಾನರು ಬೇಕಂತಾರೆ, ಬ್ರಾಹ್ಮಣ ಸಮಾಜ ಬೇಕು, ಎಲ್ಲ ಸಮಾಜಗಳು ಬೇಕಂತಾರೆ ನೀವು. ಆದ್ರೆ ಇಲ್ಲಿ ಡಿ ಸಿ ಸಿ ಬ್ಯಾಂಕ್ ಬಂದಾಗ ನಿಮ್ಗೆ ಈ ಯಾವ ಸಮಾಜಗಳು ನಿಮ್ಗೆ ಕಾಣ್ ಸಿಗೋದಿಲ್ಲ. ನಾವಾಗಬೇಕು, ನಮ್ಮವ್ರಾಗಬೇಕು, ನಮ್ಮ ಮನೆಗಳ್ದಾಗ ಅಧಿಕಾರ ಇರಬೇಕು. ಏನಂತ ಹೇಳ್ತಾರೆ ನೀವು? ಮತದಾರ ಅಂದ್ರೆ ಈ ಸಮಾಜಗಳು ಇಲ್ಲದೆ ಹೆಂಗೆ ಮುಂದೆ ಎಮ್ ಎಲ್ ಎ ಎಲೆಕ್ಷನ್ ಮಾಡ್ತಾರೆ ನೀವು? ಹೆಂಗೆ ಎಂ ಪಿ ಇಲೆಕ್ಷನ್ಗಳು ಮಾಡ್ತಾರೆ ನೀವು? ಹೆಂಗೆ ಅಧಿಕಾರಕ್ಕೆ ಬರ್ತಾರೆ ಈ ಸಮಾಜಗಳಿಲ್ದ? ಸ್ವಲ್ಪ ವಿಚಾರ ಮಾಡೋದು ಬರ್ರಿ ನಮ್ಗೆ. ಯಾಕಂದ್ರೆ ನನಗೆ ಇದಕ್ಕಿಂತ ಹೆಚ್ಚು ಏನು ಮಾತಾಡೋಕ್ಕಾಗೋದಿಲ್ಲ ನಿಮ್ಗೆ. ನೀವು ತಿಳುವಳಿಕಿದ್ದವ್ರದರಿ. ರಾಜ್ಯದಾಗ ಪ್ರಭಾವಿ ಮಂತ್ರಿಗಳ ಸಾಲಿನಾಗ ಅಥವಾ ಪ್ರಭಾವಿ ಎಮ್ ಎಲ್ ಎಗಳ ಸಾಲಿನಾಗ ಮುಖ್ಯಮಂತ್ರಿ ಆಗವ್ರ ಎಲ್ಲ ಅದರಿ ನೀವು.
ಆದ್ರೆ ಈ ಸಮಾಜಗಳನ್ನ ಕಡೆಗಣೆ ಮಾಡಿ ನೀವೇನು ಮಾಡತ್ತಿರಲ್ಲ ಬೆಳಗಾವಿ ಜಿಲ್ಲಾದಾಗ ರಾಜಕಾರಣಿಗಳ, ಇವು ಮುಂದಿನ ದಿನಮಾನದಾಗ ನಿಮಗೆ ಭಾಳಷ್ಟು ಇದರ ಆ, ಆ ಸಮಾಜಗಳ ತಾಕತ್ತ ನಿಮಗೆ ಗೊತ್ತಾಗ್ತೈತೆ. ಯಾಕಂದ್ರೆ ಈಗಾಗಲೇ ಮಾಡಿ ಹೋಗಿದ್ದಾರೆ. ನಾಳೆ ಯಾರ ಈ ಒಂದು ಗೆಜೆಟ್ ಬಗ್ಗೆ ಯಾರೇ ಚಾಲೆಂಜ್ ಮಾಡಿ ಹೋ ಕೋರ್ಟ್ಗೆ ಹೋದ್ರು ಏನೋ ಆದರೂ ಅದು ಆವಾಗೂ ಆಗ್ಬೋದು. ಆದ್ರೆ ಈ ದೂರದೃಷ್ಟಿ ಇಟ್ಕೊಂಡ ನೀವು ದೂರದೃಷ್ಟಿ ರಾಜಕಾರಣಿಗಳು ಇವನ್ನೆಲ್ಲ ಮಾಡಬೇಕಾಗೈತೆ. ಆಯಾ ಸಮಾಜಕ್ಕೆ ಪ್ರಾತಿನಿಧ್ಯ ಕೊಡ್ಬೇಕು. ಅವು ಪೋಸ್ಟ್ಗಳು ಹಾಕಿದ್ರೆ ನೋಡ್ರಿ, ಅವ್ರು ವೈರಲ್ ಮಾಡತ್ತಾರ. ಮುಂಜೆ ಮಧ್ಯಾಹ್ನದಿಂದ ಅವ ಚಾಲೂ ಅದಾವ. ನಮ್ಮ ಸಮಾಜ ಪ್ರಾತಿನಿಧ್ಯ ಸಿಕ್ಕಿಲ್ಲ, ನಮ್ಮನ್ನು ಉಪಯೋಗ ಮಾಡ್ಕೊಂಡ್ರು, ಅವ್ರಿಗೆ ಆತು ಇದಾತು, ಇದನ್ನ ಕೇಳೋದಾಗೈತಿ. ಇದ ಇದರ ಬಗ್ಗೆ ಆಯಾ ಸಮಾಜದವರ ಜಾಗೃತ ಮಾಡಿ ಯಾವ ಸಮಾಜದವ್ರನ್ನ ಯಾರು ತುಳಿದಾರಲ್ಲ ಅವ್ರು ಮುಂದಿನ ನಿರ್ಮಾಣದಾಗ ಅವ್ರು ಉತ್ತರ ಕೊಡ್ತೇವೆ ಅಂತ ನಮಗೆ ಹೇಳಿದ್ ನಿಮ್ಮ ಮುಂದೆ ಹೇಳ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.